Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್ ವೇದ ಶಾಪಿಗೆ ಬಂದು ಈ ಬಟ್ಟೆ ನೀನೇ ಕೊಟ್ಟಿದ್ದು ಹೇಗ್ ಕಾಣ್ತದೆ ಅಂತ ಕೇಳ್ತೇನೆ. ನಾನು ಈ ಬಟ್ಟೆ ಕೊಟ್ನಾ ಅಂತ ವೇದ ಶಾಕ್ ನಲ್ಲಿ ಇರ್ತಾಳೆ. ಅಷ್ಟ್ರಲ್ಲಿ ಯಾರೋ ನಗ್ತಾ ಇರೋದ್ ಕೇಳಿಸುತ್ತೆ. ನೋಡಿದ್ರೆ ವಿಶ್ವ ನಗ್ತಾ ಇರ್ತಾನೆ ವಿಕ್ರಮ್ನೇ ನೋಡ್ಕೊಂಡು. ಇವನು ಇಲ್ಲೇನ್ ಮಾಡ್ತಾ ಇದ್ದಾನೆ, ಇಲ್ಲಿಗೆ ಯಾಕೆ ಬಂದಿದ್ದಾನೆ ಅಂತ ವಿಕ್ರಮ್ ಕೇಳ್ತಾನೆ. ಅವರು ಸುಮ್ನೆ ಬಂದಿದ್ದಾರೆ ಅಂತ ವೇದ ಹೇಳ್ತಾಳೆ. ಈ ಲಾಫಿಂಗ್ ಬುದ್ಧನ ಬಿಟ್ಟಾಕು, ನೀನ್ ಹೇಳ ನಾನು ಹೇಗ್ ಕಾಣಿಸ್ತಾ ಇದ್ದೀನಿ ಅಂತ ವಿಕ್ರಮ್ ಕೇಳ್ತಾನೆ. ಒಂಥರ ಚೆನ್ನಾಗ್ ಕಾಣಿಸ್ತಾ ಇದೀಯ ಅಂತ ವೇದ ಹೇಳ್ತಾ ಇದ್ದಂಗೆ ಜೋಕರ್ ತರ ಇದೆಯಾ ಅಂತ ವಿಶ್ವ ಹೇಳ್ತಿರ್ತಾನೆ. ಅಷ್ಟ್ರಲ್ಲಿ ಯಾರೋ ಒಂದ್ ಬ್ಯಾಗ್ ಇಟ್ಕೊಂಡ್ ಬರ್ತಾರೆ. ಎಂತ ವೇದ, ನೆನ್ನೆ ನಾನಿಲ್ಲಿ ಕವರ್ ಬಿಟ್ಟೋಗಿದ್ದೆ, ನೋಡಿದ್ಯಾ ನೀನು ಅಂತ ಕಸ್ಟಮರ್ ಕೇಳ್ತಾರೆ. ಇಲ್ವಲ್ಲ, ಯಾವ ಕವರು ಅಂತ ವೇದ ಹೇಳ್ತಾಳೆ. ಅದು ಎಕ್ಸ್ಚೇಂಜ್ ಆಗಿದೆ, ಇದೆಂತದು ಶರ್ಟ್ ಪೀಸು ಪ್ಯಾಂಟ್ ಪೀಸಿಗೆ ನಂದು ಬೆಡ್ಶೀಟ್ ಎಕ್ಸ್ಚೇಂಜ್ ಆಗಿದ್ಯಾ ಅಂತ ಕಸ್ಟಮರ್ ಹೇಳ್ತಾರೆ. ಅದನ್ ಕೇಳಿ ವೇದಾಗೆ ಎಲ್ಲ ಅವಾಗ ಅರ್ಥ ಆಗುತ್ತೆ. ಮೇಡಮ್, ಕಣ್ಣು ಕಾಣಿಸ್ತಾ ಇಲ್ವಾ ನಿಮ್ಗೆ? ಅಲ್ಲೇ ಇದೆ ನೋಡಿ ನಿಮ್ ಬೆಡ್ಶೀಟ್, ಅದನ್ನೇ ಪ್ಯಾಂಟ್ ಶರ್ಟ್ ಆಗಿ ಹೊಲ್ಸ್ಕೊಂಡಿದ್ದಾನೆ ಅಂತ ವಿಶ್ವ ಹೇಳ್ತಾನೆ. ಅದನ್ ಕೇಳಿ ವಿಕ್ರಮ್ಗೆ ತುಂಬಾನೇ ಬೇಜಾರಾಗುತ್ತೆ. ಅಲ್ಲಯ್ಯ, ಯಾರಾದ್ರೂ ಬೆಡ್ಶೀಟ್ ಅಲ್ಲಿ ಬಟ್ಟೆ ಹೊಲಿಸ್ತಾರಾ, ಅಷ್ಟು ಗೊತ್ತಾಗಲ್ವಾ ನಿನ್ಗೆ ಅಂತ ಕಸ್ಟಮರ್ ಕೇಳ್ತಾರೆ. ಸರ್, ನೀವ್ ಹಿಂಗ್ ಅನ್ಬಿಟ್ರೆ ಹೆಂಗೆ, ಪಾಪ ಗೊತ್ತಾಗಿಲ್ಲ ಅವನ್ಗೆ, ಅವನು ತುಂಬಾನೇ ದೊಡ್ಡ ರೌಡಿ, ತುಂಬಾನೇ ಬುದ್ಧಿ ಇದೆ ಅವನ್ಗೆ, ಅದಕ್ಕೆ ಈ ರೀತಿ ಹೊಲ್ಸ್ಕೊಂಡಿದ್ದಾನೆ ಅಂತ ವಿಶ್ವ ಹೇಳ್ತಾನೆ. ಆ ಮಾತ್ ಕೇಳಿದ್ದೆ ಎಲ್ರೂನು ವಿಕ್ರಮ್ ನೋಡಿ ನಗಾಕ್ ಸ್ಟಾರ್ಟ್ ಮಾಡ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಶಕುಂತಲಾ ದಾಮೋದರ್ ಹೊಡಿತಾರದ್ ನೋಡಿ ಭಯ ಪಟ್ಕೊಂಡ್ ನಿಂತಿರ್ತಾಳೆ. ಹಾಗೇನೆ ಪೂಜೆ ಸಾಮಾನೆಲ್ಲ ಕೆಳಗಡೆ ಬಿದ್ದೋಗುತ್ತೆ. ಅಮ್ಮ ಏನಾಯ್ತು ನಿನ್ಗೆ ಅಂತ ಹೇಳಿ ವೈಶು ಪೂಜೆ ಸಾಮಾನೆಲ್ಲ ತಟ್ಟೆಗೆ ಹಾಕಿ ಮೇಲೆ ಎತ್ಕೊಂತಾಳೆ. ಥೂ, ಈ ಜನಕ್ಕೆ ದೇವಸ್ಥಾನದಲ್ಲಿ ಹೇಗ್ ನಡ್ಕೋಬೇಕನ್ನೋದೇ ಗೊತ್ತಿಲ್ಲ, ತಾಳು ನಾನು ಹೋಗಿ ವಿಚಾರಿಸ್ಕೊಂಡ್ ಬರ್ತೀನಿ ಅಂತ ಹೇಳಿ ವೈಶು ಹೋಗ್ತಾ ಇರ್ತಾಳೆ. ಏ ವೈಶು ನಿಂತ್ಕೋ, ಹೋಗ್ಬೇಡ ಅಂತ ಶಕುಂತಲ ಹೇಳ್ತಾರೆ. ಏನಮ್ಮ ಧೈರ್ಯವಾಗಿ ಇದನ್ನೆಲ್ಲ ಎದುರಿಸ್ಬೇಕಂತ ನೀನೇ ಅಲ್ವಾ ನಂಗೆ ಹೇಳ್ಕೊಟ್ಟಿರೋದು, ಈಗ ನೋಡಿದ್ರೆ ನೀನ್ ಯಾಕಮ್ಮ ಇಷ್ಟು ಎದುರುತ್ತಾ ಇದೀಯಾ ಅಂತ ವೈಶು ಹೇಳ್ತಾಳೆ. ನಿಂಗೆ ಇದೆಲ್ಲ ಅರ್ಥ ಆಗಲ್ಲ, ನಡಿ ನಾವ್ ಹೋಗುವ ಅಂತ ಶಕುಂತಲ ಹೇಳಿ ಸ್ಲಿಪ್ಪರ್ ಹಾಕೊಂತಾ ಇರ್ತಾರೆ. ಅಷ್ಟ್ರಲ್ಲಿ ದಾಮೋದರ ಶಕುಂತಲ ನೋಡ್ಬಿಡ್ತಾರೆ. ಏನಾಯ್ತಮ್ಮ ನಿನ್ಗೆ, ಯಾಕ ಆತರ ಅವ್ರನ್ನ ನೋಡ್ತಾ ಇದೀಯಾ ಅಂತ ವೈಶು ಕೇಳ್ತಾಳೆ. ವೈಶು ನೀನ್ ಈಗ ಬರ್ತೀಯೋ ಇಲ್ವೋ, ನಡಿ ಹೋಗೋಣ ಅಂತೇಳಿ ಅಲ್ಲಿಂದ ಓಡೋಗ್ತಾರೆ ಶಕುಂತಲ. ದಾಮೋದರ್ ಕೂಡ ಹಿಂದೆನೆ ಫಾಲೋ ಮಾಡ್ಕೊಂಡ್ ಬರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಎಲ್ರು ನಗ್ತಾ ಇರೋದ್ನ ನೋಡಿ ಯಾರು ನಗ್ಬೇಡಿ, ದಯವಿಟ್ಟು ನಗೋದನ್ನ ನಿಲ್ಸ್ತೀರಾ ಪ್ಲೀಸ್ ಅಂತ ವೇದ ಹೇಳ್ತಾಳೆ. ಏನ್ ವೇದ ಅವ್ರೆ, ಮನ್ಸಾರೆ ನಗೋದಕ್ಕೂ ಬಿಡಲ್ವಲ್ಲ ನೀವು, ಡಾನ್ ಇವಾಗ ಬಫೂನಾಗ್ ನಿಂತಿದ್ದಾನೆ. ಅಲ್ಲ ಕಣೋ, ನಿನ್ ಕೈಗೆ ಏನಾದ್ರು ಗನ್ ಕೊಟ್ರೆ ಸೇಮ್ ಚಿಕ್ಕ ಮಕ್ಳು ದೀಪಾವಳಿಗೆ ಪಟಾಕಿ ಇಟ್ಕೊಂತಾರಲ್ಲ ಹಂಗೆ ಕಾಣಿಸ್ತೀಯ ನೀನು. ನಿನ್ ಜೊತೆ ಇನ್ನ ಇಬ್ರು ಇದಾರಲ್ಲ ಅವ್ರಿಗೂನು ಅಷ್ಟೇ ಇದೇ ತರ ಬಟ್ಟೆ ಹಾಕ್ಸಿ ಕೈಗೊಂದು ಗನ್ ಕೊಟ್ಬಿಡು, ತುಂಬಾನೇ ಚೆನ್ನಾಗಿರತ್ತೆ ನೋಡಕ್ಕೆ ಅಂತ ವಿಶ್ವ ಹೇಳ್ತಾನೆ. ವಿಕ್ರಮ್, ನೀನ್ ಈ ಬಟ್ಟೆನಲ್ಲಿ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದೀಯಾ, ಯಾರ್ ಮಾತುನೂ ಕೇಳ್ಬೇಡ ಅಂತ ವೇದ ಹೇಳ್ತಾಳೆ. ಆದ್ರೂ ವಿಕ್ರಮ್ ಬೇಜಾರ್ನಲ್ಲೇ ನಿಂತಿರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಶಕುಂತಲಾ ವೈಶುನ ಬಲವಂತವಾಗಿ ಎಳ್ಕೊಂಡ್ ಬಂದು ಕಾರಲ್ಲಿ ಕೂರ್ಸಿ ಅಲ್ಲಿಂದ ಕರ್ಕೊಂಡ್ ಹೋಗ್ಬಿಡ್ತಾಳೆ. ದಾಮೋದರ್ ಅವ್ರ ಹಿಂದೆ ಹಿಂದೆ ಬಂದು ಕಾರ್ ನಂಬರ್ ನ ನೋಟ್ ಮಾಡ್ಕೊಂಡು ಅವಳನ್ನೇ ನೋಡ್ತಾ ನಿಂತಿರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಯಾರು ನಗ್ಬೇಡಿ, ಏನೋ ಗೊತ್ತಿಲ್ದೆ ಆಗಿದೆ ಅಷ್ಟೇ ಅಂತ ವೇದ ಹೇಳ್ತಾಳೆ. ಗೊತ್ತಿಲ್ದೆ ಆಗಿರೋದಕ್ಕೆ ನಗ್ತಾ ಇರೋದು ವೇದ ಅವ್ರೆ. ಅಲ್ಲ, ಇವನ್ಗೊಂದ್ ಸಣ್ಣ ವಿಷಯನೂ ಗೊತ್ತಾಗಲ್ವಾ? ನೀನೇ ಹೇಳ, ನಿಂಗೆ ಬುದ್ಧಿ ಇದೆಯಾ ಅಥವಾ ಬುದ್ಧಿ ಉಪಯೋಗಿಸೋದಕ್ಕೆ ಬರಲ್ವಾ? ಅಲ್ಲ ಕಣೋ, ನಾನ್ ದೊಡ್ಡ ರೌಡಿ, ನಾನ್ ದೊಡ್ಡ ಕ್ರಿಮಿನಲ್ಲು, ಯಾರು ನಾನು ಫಾಲೋ ಮಾಡಲ್ಲ ಅಂತ ಹೇಳ್ತಾ ಇರ್ತೀಯಾ, ಈಗ ನೋಡಿದ್ರೆ ಕಾಮಿಡಿ ಪೀಸ್ ತರ ನಿಂತಿದ್ಯಲ್ಲೋ ಅಂತ ವಿಶ್ವ ಹೇಳ್ತಾನೆ. ನಗ್ಬೇಡಿ ಅಂದೆ, ನಿಮ್ಗೆಲ್ಲ ಕಿವಿ ಕೇಳಿಸ್ತಾ ಇಲ್ವಾ? ನಗೋದನ ಫಸ್ಟ್ ನಿಲ್ಸಿ. ಹೌದು, ಇವನು ರೌಡಿನೇ, ಇನ್ನೊಬ್ರು ಮನ್ಸಿಗೆ ನೋವು ಮಾಡಿ ಅವ್ರು ನಗಾಡ್ತಾ ಇದ್ರೆ ಅವ್ರನ್ನ ರೌಡಿ ಅಂತ ಹೇಳ್ತೀರಾ, ಆದ್ರೆ ನೀವೆಲ್ಲ ಸೇರ್ಕೊಂಡು ಇವತ್ತು ಇವನ್ ಮನ್ಸಿಗೆ ನೋವು ಮಾಡಿದೀರಾ, ನೀವೆಲ್ಲ ಏನು ಸಜ್ಜನ್ರಾ ನೋಡಿ, ನಿಮ್ಗೆಲ್ಲ ನಗ್ಬೇಕಂತ ಅನ್ಸಿದ್ರೆ ನನ್ನನ್ನ ನೋಡಿ ನಗಾಡಿ, ಯಾಕಂದ್ರೆ ಈ ಬಟ್ಟೆನ ನಾನ್ ತಕೊಟ್ಟಿದ್ದು ಅಂತ ವೇದ ಹೇಳ್ತಾಳೆ. ವೇದ ಅವ್ರೆ, ಬಟ್ಟೆ ಕೊಟ್ಟಿದ್ದು ನೀವೇನೆ, ಆದ್ರೆ ಇವನ್ಗೆ ಯಾವ್ದನ್ನ ಬಟ್ಟೆ ಹೊಲ್ಸ್ಕೋಬೇಕು ಅನ್ನೋದು ಗೊತ್ತಾಗಲ್ವಾ? ಇದ್ರಲ್ಲೇನ ನಾವು ಬುದ್ಧಿ ಇಲ್ಲ ಇವನ್ಗೆ ಅಂತ ಹೇಳ್ತಾ ಇರೋದು ಅಂತ ವಿಶ್ವ ಹೇಳ್ತಾನೆ. ನೋಡಿ ಸರ್, ಬುದ್ಧಿಗೆ ತಪ್ಪ್ಯಾವ್ದು ಸರಿ ಯಾವ್ದು ಅಂತ ಗೊತ್ತಿರುತ್ತೆ, ಆದ್ರೆ ಹೃದಯಕ್ಕೆ ತಪ್ಪನ್ನ ಹೇಗ್ ಸರಿ ಮಾಡೋದಂತ ಗೊತ್ತಿರುತ್ತೆ. ಮಾನ ಮುಚ್ಚೋಕೆ ಬಟ್ಟೆ ಹಾಕ್ತಾರೆ, ಆದ್ರೆ ಬಟ್ಟೆ ಹಾಕಿದಕ್ಕೆ ಮಾನ ತೆಗೆದ್ರೆ ಅದು ಮನುಷ್ಯತ್ವ ಆಗಲ್ಲ. ಇಡೀ ಬಂಗಾರನೆಲ್ಲ ಒಂದ್ ತಕ್ಟಿಗೆ ಹಾಕಿ ಇನ್ನೊಂದು ತಕ್ಟಿಲಿ ಶ್ರೀಕೃಷ್ಣ ಕುಂತಾಗ ಅವನ್ ತೂಕನೇ ಹೆಚ್ಚಾಗಿರುತ್ತೆ. ಅದೇ ಬಂಗಾರದ ಮೇಲೆ ಒಂದೇ ಒಂದು ತುಳಸಿ ದಳ ಇಟ್ಟಾಗ ಕೃಷ್ಣ ಸೋತ್ ಬಿಡ್ತಾನೆ. ಇಲ್ಲಿ ನಡೆದಿದ್ದು ಹಾಗೇನೆ. ನಾನ್ ತುಂಬಾ ಪ್ರೀತಿಯಿಂದ ಈ ಬಟ್ಟೆನ ಕೊಟ್ಟೆ ಅಂತ ಇವನು ಹಾಕೊಂಡಿದ್ದಾನೆ, ಇದು ತುಂಬಾನೇ ದೊಡ್ಡ ವಿಷಯ ಅಲ್ವಾ? ನೋಡಿ, ಬರೀ ವ್ಯವಸ್ಥೆನ ಬದಲಾಯಿಸ್ಬೇಕು ಅಂತ ಅನ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ವ್ಯವಸ್ಥೆನ ಹೇಗ್ ಬದಲಾಯಿಸ್ಬೇಕು ಅಂತ ಯೋಚನೆ ಮಾಡಿದ್ರೆ ಪ್ರಯೋಜನ ಅನ್ನೋದಿದೆ. ವಿಕ್ರಮ್, ನೀನ್ ನೊಂದ್ಕೋಬೇಡ, ನಾನ್ ಹೇಳ್ತಾ ಇದ್ದೀನಿ, ಈ ಬಟ್ಟೆನಲ್ಲಿ ನೀನು ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದೀಯಾ ಅಂತ ವೇದ ಹೇಳ್ತಾನೆ. ಆ ಮಾತ್ ಕೇಳಿದ್ದೆ ವಿಕ್ರಮ್ಗೆ ತುಂಬಾನೇ ಖುಷಿ ಆಗುತ್ತೆ. ವಿಷಯ ಈಗ ಕರೆಕ್ಟ್ ಉಂಟು ಅಣ್ಣ, ನೀನು ಆವಾಗ್ಲೂ ರಾಜನೇ ಇವಾಗ್ಲೂ ರಾಜನೇ. ನೀನ್ ಇಲ್ಲಿಗ್ ಬಂದಿದ್ದು ರಾಜಗಾಂಭೀರ್ಯದಲ್ಲಿ. ಅವಾಗ ಜೋಶ್ ಯಾವ ತರ ಇತ್ತೋ ಇವಾಗ್ಲೂನು ಜೋಶ್ ಅದೇ ತರಾನೇ ಇರ್ಲಿ ಅಂತ ಬಾಲ ಹೇಳಿದ್ದೆ. ವಿಕ್ರಮ್ ಮತ್ತೆ ಸನ್ ಗ್ಲಾಸ್ ಹಾಕೊಂಡ್ ಸ್ಟೈಲ್ ಆಗಿ ನಿಂತ್ಕೊಂತಾನೆ. ಬಾಲ, ಕತ್ತೆಗೇನ್ ಗೊತ್ತು ಕಸ್ತೂರಿ ಪರಿಮಳ, ಕೆಲವು ಕಾಡ್ ಪಾಪಗಳಿಗೆ ನಮ್ಮ ಅಣ್ಣನ್ಗತ್ತು ಗೊತ್ತಾಗಲ್ಲ ಕಣೋ ಅಂತ ಮುನ್ನ ಹೇಳ್ತಾನೆ. ಲೇ, ಯಾವನ್ಗೋ ಕಾಡ್ ಪಾಪ ಅನ್ನೋದ್ ನೀನು ಅಂತ ವಿಶ್ವ ಬರ್ತಾ ಇದ್ದಂಗೆ ವಿಕ್ರಮ್ ತಡಿತಾನೆ ಅವನನ್ನ. ಎಂತದ ಪೊಲೀಸರು ರೌಡಿಸಂ ಮಾಡುದಾ? ಹಾಕಿರೋ ಬಟ್ಟೆ ಚೇಂಜ್ ಆಗಿರ್ಬೋದು, ಆದ್ರೆ ಒಳಗಡೆ ಗಡ್ಸಿದ್ಯಲ್ಲ ಅದು ಹಾಗೇನೆ ಇದೆ. ನಿಂತಾರಲ್ಲ ನೋಡು, ಈ ವೈಬ್ ನಂಗೆ ಇಷ್ಟ ಆಗ್ತಾ ಇಲ್ಲ, ತುಂಬಾನೇ ಇರಿಟೇಟ್ ಆಗ್ತಾ ಇದೆ, ಸ್ವಲ್ಪ ನೀನು ನನ್ನಿಂದ ದೂರನೇ ಇರು ಅಂತ ವಿಕ್ರಮ್ ಹೇಳ್ತಾನೆ. ಏನೋ ಸುಡ್ಸ್ ಮೇಲೆ ಹೊಡಿತಾ ಇದೆಯಲ್ಲ ಅಂತ ಮುನ್ನ ಹೇಳ್ತಾನೆ. ವಿಶ್ವನ್ಗೆ ತುಂಬಾನೇ ಅವಮಾನ ಆಗಿ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ. ವಿಕ್ರಮ್, ನೀನ್ ಕುಂತ್ಕೊಂಡಿರು, ನನ್ ಕಸ್ಟಮರ್ಸ್ ನ ಅಟೆಂಡ್ ಮಾಡ್ತೀನಿ ಅಂತ ವೇದ ಹೇಳ್ತಾಳೆ. ಸರಿ ಆಯ್ತು ಅಂತ ಹೇಳಿ ವಿಕ್ರಮ್ ಸೈಡ್ ಅಲ್ಲಿ ಕುಂತ್ಕೊಂತಾನ ಅಲ್ಲೇ. ಅದೇ ಕೋಪದಲ್ಲಿ ವಿಶ್ವ ಈಚೆ ಬಂದು ಆ ಫ್ರಾಡ್ ಕಾಲ್ ಮಾಡಿ, ನೀನ್ ಇವಾಗ ಅರ್ಜೆಂಟ್ ಆಗಿ ಇಲ್ಲಿಗ್ ಬಾ ಅಂತ ಹೇಳ್ತಾನೆ. ಎಲ್ಲಿಗ್ ಬರ್ಬೇಕು ಸರ್ ಅಂತ ಆ ಫ್ರಾಡ್ ಕೇಳ್ತಾನೆ. ಅದೇ ಕಣಪ್ಪ, ನೀನು ಫೇಕ್ ಬಿಸ್ನೆಸ್ ಕೊಟ್ಟಿದ್ದಲ್ಲ, ಅದೇ ಅಂಗಡಿಗೆ ಬರ್ಬೇಕು ಅಂತ ವಿಶ್ವ ಹೇಳ್ತಾನೆ. ಸರ್, ಅಲ್ಲಿ ಎಲ್ರು ಇರ್ತಾರೆ, ಎಲ್ಲಾರು ಸೇರಿ ಹೊಡೆದ್ರೆ ನಂಗೆ ಅಂತ ಆ ಫ್ರಾಡ್ ಹೇಳ್ತಾನೆ. ನಾನ್ ಇರ್ಬೇಕಾದ್ರೆ ನಿನ್ನ ಯಾವನೋ ಟಚ್ ಮಾಡ್ತಾನೆ, ಏನೂ ಆಗಲ್ಲ, ಬೇಗ ನೀನ್ ಇಲ್ಲಿಗೆ ಬರ್ಬೇಕಷ್ಟೇ. ಆಮೇಲೆ ನೆನ್ಪಿದ್ಯಲ್ಲ, ನಾನ್ ನಿನ್ಗೆ ಹೇಳಿದ್ದೀನಲ್ವಾ, ಅದನ್ನೇ ಇಲ್ಲಿ ಬಂದು ಹೇಳ್ಬೇಕು ಅಂತ ಹೇಳಿ ವಿಶ್ವ ಫೋನ್ ಕಟ್ ಮಾಡ್ತಾನೆ. ಅಪ್ಪ, ಇನ್ನೊಂದು ಜನ್ಮ ಅಂತಿದ್ರೆ ಈ ಪೊಲೀಸು ಮತ್ತೆ ರೌಡಿಗಳ ಸಹವಾಸ ಮಾತ್ರ ಮಾಡಬಾರ್ದು ಅಂತೇಳಿ ಆ ಫ್ರಾಡು ಶಾಪಿಗೆ ಬರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಶಕುಂತಲಾ ಹಿಂದೆ ಎಲ್ಲ ತಿರುಗಿ ನೋಡಿ, ಡ್ರೈವರ್ ಸ್ವಲ್ಪ ಬೇಗ ಹೋಗಿ ಅಂತ ಹೇಳ್ತಾರೆ. ವಾಟ್ಸ್ ರಾಂಗ್ ವಿತ್ you ಅಮ್ಮ, ಪೊಲೀಸ್ ಆಫೀಸರ್ ಅಮ್ಮ ನೀನು, ಧೈರ್ಯಂ ಸಾಹಸಂ ಲಕ್ಷ್ಮಿ ಅಂತ ಏನೇನೋ ಹೇಳ್ತಾ ಇರ್ತೀಯಾ, ಈಗ ನೋಡಿದ್ರೆ ನೀನೇ ಯಾಕೆ ಎದ್ರುಕೊಂತಾ ಇದೀಯಾ? ಫೋನ್ ಮಾಡು ನಿನ್ ಮಗನ್ಗೆ, ಬಂದು ಇವ್ರನ್ನೆಲ್ಲ ಅರೆಸ್ಟ್ ಮಾಡ್ಸಕ್ ಹೇಳು ಅಂತ ವೈಶು ಹೇಳ್ತಾಳೆ. ವೈಶು, ನೀನ್ ಸ್ವಲ್ಪ ಸುಮ್ನೆ ಇರ್ತೀಯಾ ಅಂತ ಶಕುಂತಲಾ ಹೇಳ್ತಾರೆ. ನೋ ಮಾ, I can't. ಎಲ್ಲೇ ಗಲಾಟೆ ಆದ್ರೂನು ನಿನ್ ಮಗನ್ಗೆ ಫೋನ್ ಮಾಡಿ ಕರ್ಸಿ ಅರೆಸ್ಟ್ ಮಾಡಿಸ್ತಾ ಇದ್ದೆ ಅಲ್ವಾ, ಹೀಗೇನಾಯ್ತಮ್ಮ ಅಂತ ವೈಶು ಹೇಳ್ತಾಳೆ. ವೈಶು ಅವರು ಬರೀ ರೌಡಿಗಳಲ್ಲ, ನರ ರಾಕ್ಷಸರು, ಅವ್ರಿಗೆ ದೊಡ್ಡ ದೊಡ್ಡವ್ರ ಸಂಪರ್ಕ ಇರುತ್ತೆ ಕಣೆ. ನಿಮ್ಮ ಅಣ್ಣ ಇನ್ನು SI, ನಾಳೆ ದಿನ ಸೇಡು ಗೀಡು ಅಂತ ಮನ್ಸ್ನಲ್ಲಿ ಇಟ್ಕೋಬಿಟ್ರೆ ಹಾಗೇನ್ ಮಾಡೋದೇಳು ಅಂತ ಶಕುಂತಲ ಹೇಳ್ತಾರೆ. ಅಮ್ಮ, ಇದ್ಯಾಕೋ ಟೂ ಮಚ್ ಅಂತ ಅನಿಸ್ತಾ ಅಲ್ವಾ? ನೀನು ನಿನ್ನಿಷ್ಟದ ಪ್ರಕಾರ ನಿನ್ ಒಪಿನಿಯನ್ಸ್ ನ ಚೇಂಜ್ ಮಾಡ್ತಾ ಇದೀಯಾ. ಡಾನ್ ಆಗಿರ್ಲಿ ಡಕಾಯ್ತ ಆಗಿರ್ಲಿ ಯಾರೇ ಆಗಿರ್ಲಿ ಅವ್ರ ಯಾರನ್ನು ಸುಮ್ನೆ ಬಿಡಬಾರ್ದು ಅಂತ ನೀನು ನಿನ್ ಮಗನ್ಗೆ ಹೇಳ್ಕೊಟ್ಟಿದ್ಯಾ ಅಲ್ವಾ? ಇವಾಗ ನೋಡಿದ್ರೆ ನೀನೇ ಈ ತರ ಆಡ್ತಿದ್ಯಲ್ಲಮ್ಮ ಅಂತ ವೈಶು ಹೇಳ್ತಾಳೆ. ನೋಡಮ್ಮ, ಮೊದ್ಲೇ ನಮ್ಗೆ ಈ ಊರು ವಸ್ತು, ಅದು ಅಲ್ದೆ ಹಾವಿನ ಜಾತಿ ಯಾವ್ದು ಅಂತ ಗೊತ್ತಿಲ್ದೆ ಅದ್ರ ಮುಂದೆ ಕೈ ಇಡೋದು ತಪ್ಪಾಗುತ್ತೆ. ಮೊದ್ಲು ಅವನು ಈ ಊರ್ ಬಗ್ಗೆ, ಈ ಊರಿನ ಜನಗಳ ಬಗ್ಗೆ ತಿಳ್ಕೊಳ್ಳಿ. ನೀನೇನು ಮಾತಾಡ್ಬೇಡ ಇವಾಗ, ಸುಮ್ನೆ ಇರು. ಡ್ರೈವರ್ ನೀನ್ ಸ್ವಲ್ಪ ಬೇಗನೆ ಹೋಗಪ್ಪ ಅಂತ ಶಕುಂತಲ ಹೇಳ್ತಾರೆ. ಆಯ್ತ್ ಬಿಡಮ್ಮ, ಅವ್ರೆಲ್ಲೋ ಜಗಳ ಆಡ್ತಾ ಇದ್ರು, ನಾವೀಗ ಹೊರಟು ಆಯ್ತು, ಇನ್ನ ಯಾಕೆ ಈ ತರ ಭಯ ಪಡ್ತಾ ಇದೀಯಾ ಅಂತ ವೈಶು ಹೇಳ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಸಾರಿ ಅಮ್ಮ, ನನ್ ಕೈಯಿಂದ ಈ ತರ ಎಕ್ಸ್ಚೇಂಜ್ ಎಲ್ಲ ಆಗೋಯ್ತು, ಎಷ್ಟಾಯ್ತು ಅಂತ ಹೇಳಿ ಅದ್ರ ರೇಟ್ ನಾನ್ ಕೊಡ್ತೇನೆ ಅಂತ ವೇದ ಹೇಳ್ತಾಳೆ. 550 ಅಂತ ಕಸ್ಟಮರ್ ಹೇಳ್ತಾರೆ. ಸರಿ ಆಯ್ತು ಅಂತೇಳಿ ವೇದ ದುಡ್ಡು ಕೊಡಕ್ ಬರ್ತಾಳೆ. ಅಷ್ಟ್ರಲ್ಲಿ ವಿಕ್ರಮ್ ಬಂದ್ ತಡೆದು, ಹೊಲ್ಸ್ಕೊಂಡಿರೋದ್ ನಾನು, ನಾನೇ ದುಡ್ಡು ಕೊಡ್ತೇನೆ ಅಂತ ವಿಕ್ರಮ್ ಹೇಳ್ತಾನೆ. ಗಿಫ್ಟ್ ಕೊಟ್ಟಿದ್ದು ನಾನಲ್ವಾ, ನಾನೇ ಬಿಲ್ ಕೊಡ್ತೀನಿ ಅಂತ ವೇದ ಹೇಳ್ತಾಳೆ. ಪರವಾಗಿಲ್ಲ, ಈ ದುಡ್ಡನ್ನ ನಾನೇ ಕೊಡ್ತೇನೆ. ಓ ಹಸ್ಬೆಂಡ್ ವೈಫ್ ಎಷ್ಟಾಯ್ತಾ ಅಂತ ವಿಕ್ರಮ್ ಕೇಳ್ತಾನೆ. ಬೇಡ ಸರ್, ನಿಮ್ಮಿಂದ ನಾವು ಹಣ ತಗೊಳೋದಾ, ಬೇಡ ಸರ್ ಅಂತ ಕಸ್ಟಮರ್ ಭಯ ಪಟ್ಕೊಂಡು ಹೇಳ್ತಾ ಇರ್ತಾರೆ. ಪರವಾಗಿಲ್ಲ, ಎಷ್ಟಾಯ್ತಂತ ಹೇಳ ಅಂತ ವಿಕ್ರಮ್ ಕೇಳ್ತಾನೆ. ನೀ ಈ ತರ ಜೋರಾಗಿ ಕೇಳಿದ್ರೆ ಅವರು ಎಲ್ಲಿ ಹೇಳ್ತಾರೆ, ಸ್ವಲ್ಪ ತಾಳ್ಮೆಯಿಂದ ಆರಾಮಾಗಿ ಕೇಳು ಅಂತ ವೇದ ಹೇಳ್ತಾಳೆ. ಓ ಹೌದಲ್ಲ, hello madam and mister madam ಅವರೇ, ಇದಕ್ಕೆ ಎಷ್ಟಾಯ್ತಂತ ಹೇಳಿ ಅಂತ ವಿಕ್ರಮ್ ಕೇಳ್ತಾನೆ. 550 ಸರ್ ಅಂತ ಕಸ್ಟಮರ್ ಹೇಳ್ತಾರೆ. ನಾನ್ ಕೊಡ್ತೀನಿ ಇರು ಅಂತೇಳಿ ಮತ್ತೆ ವೇದ ದುಡ್ಡು ಕೊಡಕ್ ಬರ್ತಾಳೆ. ನೀನ್ ಸುಮ್ನಿರಾ ಬಾಲ, ದುಡ್ಡು ಕೊಡ ಇಲ್ಲಿ ಅಂತ ಇಸ್ಕೊಂಡು 1000 ರುಪಿ ಇದೆ ತಗೊಳ್ಳಿ, ಇದು ಬಾಕಿ ಇದೆಯಲ್ಲ ಇದನ್ನ ಟಿಪ್ಸ್ ಇಟ್ಕೊಳ್ಳಿ ಆಯ್ತಾ ಅಂತ ಹೇಳಿ ವಿಕ್ರಮ್ ಕೊಡ್ತಾನೆ ಕಸ್ಟಮರ್ಗೆ. ಸರಿ ಆಯ್ತು ಅಂತ ಹೇಳಿ ಅಲ್ಲಿಂದ ಹೋಗ್ತಾರ ಅವರು. ಎಕ್ಸ್ಚೇಂಜ್ ಆಗಿರೋ ಬಟ್ಟೆನ ಕೊಟ್ಟು ಆ ಟೈಲರ್ ಹತ್ರ ಹೊಲ್ಸ್ಬಿಡುದನ ಅಂತ ಹೇಳ್ತಾನೆ ವಿಕ್ರಮ್. ನನಗೆ ತುಂಬಾ ಸಪೋರ್ಟ್ ಮಾಡಿ ಮಾತಾಡಿದ್ಕೆ thanks ಅಂತ ವಿಕ್ರಮ್ ಹೇಳ್ತಾನೆ. ನೋಡ್ದಾ, ಒಳ್ಳೆಯವರಾಗಿ ಒಳ್ಳೆ ಮಾತ್ಗಳನ್ನ ಆಡಿದ್ರೆ ಎಷ್ಟು ಖುಷಿ ಆಗುತ್ತೆ ಅಂತ, ನೀನು ಹೀಗೇನೆ ಬದ್ಲಾಗ್ಬೇಕನ್ನೋದು ನನ್ನ ಆಸೆ ಅಂತ ವೇದ ಹೇಳ್ತಾಳೆ. ನಾನೇನಾದ್ರೂ ಬದ್ಲಾದ್ರೆ ನಿಂಗೆ ಯಾಕೆ ಖುಷಿ ಆಗುತ್ತೆ ಅಂತ ವಿಕ್ರಮ್ ಕೇಳ್ತಾನೆ. ಸಮಾಜ ಕಾಪಾಡಿದ ಖುಷಿ, ಇಡೀ ಸಮಾಜ ಒಂದು ಮನ್ಸನ್ನ ಕಾಪಾಡ್ತು ಅನ್ನೋ ಖುಷಿ ಅಂತ ವೇದ ಹೇಳ್ತಾಳೆ. ತುಂಬಾ thanks ಅಂತ ವಿಕ್ರಮ್ ಹೇಳ್ತಿರ್ತಾನೆ. ಅಷ್ಟ್ರಲ್ಲಿ ವಿಶ್ವ ಫ್ರಾಡ್ ನ ಹೇಳ್ಕೊಂಡ್ ಬಂದು ವೇದ ಮುಂದೆ ನಿಲ್ಲಿಸ್ತಾನೆ. ಇದ್ಯಾವ್ದ ಹೊಸ ಎಂಟ್ರಿ, ಯಾರು ನಿಮ್ಮ ಸಂಬಂಧದವ್ರ ಅಂತ ವಿಕ್ರಮ್ ವಿಶ್ವನ್ ಕೇಳ್ತಾನೆ. ಗೊತ್ತಾಗುತ್ತೆ ವೇದ ಅವ್ರೆ, ಇವ್ರು ಯಾರು ಅಂತ ನಿಮ್ಗೆ ಗೊತ್ತಲ್ವಾ ಅಂತ ವಿಶ್ವ ಹೇಳ್ತಾನೆ. ವೇದ ಅವನನ್ನ ನೋಡಿದ್ದೆ ತುಂಬಾನೇ ಕೋಪ ಮಾಡ್ಕೊಂತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ತುಂಬಾನೇ ಕೋಪ ಮಾಡ್ಕೊಂಡ್ ದಾಮೋದರ್ ಮನೆಗೆ ವಾಪಸ್ ಬರ್ತಾನೆ. ದಾಮೋದರ್ ಕೋಪದಲ್ಲಿರೋದ್ನ ನೋಡಿ, ಪಪ್ಪ ಎಂತ ಆಯ್ತು, ಎಂತಕ್ಕೆ ಇಷ್ಟು ಅವಸರದಲ್ಲಿ ಓಡ್ ಬಂದದ್ದು ಅಂತ ವೀರ ಕೇಳ್ತಾನೆ. ನಿಂಗೆ ಆದ ಅನುಭವನೇ ನಂಗೂ ಸಹ ಆಯ್ತಾ ಅಂತ ದಾಮೋದರ್ ಹೇಳ್ತಾರೆ. ಅನುಭವನ ಎಂತ ಆಯ್ತು ಪಪ್ಪ ಅಂತ ವೀರ ಕೇಳ್ತಾನೆ. ದೇವಸ್ಥಾನದಲ್ಲಿ ದೆವ್ವದ ದರ್ಶನ ಆಯ್ತಾ ಅಂತ ದಾಮೋದರ್ ಹೇಳ್ತಾರೆ. ಪಪ್ಪ ಅದೆಂತ ಅಂತ ಅರ್ಥ ಆಗೋ ತರ ಹೇಳ್ತೀರಾ ನೀವು ಅಂತ ವೀರ ಕೇಳ್ತಾನೆ. ನಿಂಗೇನ ಅರ್ಥ ಆಗಿಲ್ವಾ, ಶಕುಂತಲನ ನಾನು ಸಹ ನೋಡ್ದೆ ಅಂತ ದಾಮೋದರ್ ಹೇಳ್ತಾರೆ. ಅವಳು ಹೀಗೆ ಪದೇ ಪದೇ ನಮ್ ಕಣ್ಣಿಗೆ ಬೀಳ್ತಾ ಇದ್ದಾಳಂದ್ರೆ ಮುಂದೆ ಒಂದಲ್ಲ ಒಂದು ದಿನ ವಿಕ್ರಮ್ ಕಣ್ಣಿಗೂ ಸಹ ಬೀಳ್ತಾಳೆ. ಹಾಗೊಂದ್ ವೇಳೆ ಏನಾದ್ರೂ ವಿಕ್ರಮ್ ಅವಳನ್ನ ನೋಡ್ದ ಅಂತಂದ್ರೆ ಅವ ನಮ್ಮ ಕೈಯಲ್ಲಿ ಇರುದಿಲ್ಲ, ಮುಂದೆ ಅಂತೂ ಅಪಾಯ ನಮಗೆ ತಪ್ಪಿದ್ದಲ್ಲ ಅಂತ ದಾಮೋದರ್ ಹೇಳ್ತಾರೆ. ಪಪ್ಪ ಈಗ ಎಂತ ಮಾಡುದು ಅಂತ ವೀರ ಕೇಳ್ತಾನೆ. ಒಂದು ಚೀಟಿ ತೆಗ್ದಿ ವೀರ ಕೈ ಕೊಟ್ಟು, ಇದ್ರಲ್ಲಿ ಅವಳು ಹೋದ ಕಾರಿನ ನಂಬರ್ ಇದೆ, ಆದಷ್ಟು ಬೇಗ ಡೀಟೇಲ್ಸ್ ನ ಕಲೆಕ್ಟ್ ಮಾಡು ಅಂತ ದಾಮೋದರ್ ಹೇಳ್ತಾರೆ. ಅಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.